ಕರ್ನಾಟಕದಲ್ಲಿ ಸ್ವತಃ ಬ್ರಾಹ್ಮಣರು ನೆಲೆ ಹಿನ್ನೆಲೆ ಕೃತಿಯ ಮೂರನೆಯ ಮುದ್ರಣ ಲೋಕಾರ್ಪಣೆ. ಜ್ಞಾನಕ್ಕೆ ರಕ್ಷಣೆ ನೀಡುವಂಥ ಬ್ರಾಹ್ಮಣ ಎಚ್ ವಿ ನಾಗರಾಜ ರಾವ್. ಮೈಸೂರಿನ ವೀಣೆ ರೇವಣ್ಣ ಭವನದಲ್ಲಿ ಹರಿವು ಬುಕ್ ಬುಕ್ಸ್ ವತಿಯಿಂದ ಭಾನುವಾರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಟಿ ಆರ್ ಅನಂತರಾಮು ಸಂಪಾದಿತ ಕೃತಿ ಕರ್ನಾಟಕದಲ್ಲಿ ಸ್ವತಃ ಬ್ರಾಹ್ಮಣರು ನೆಲೆ ಹಿನ್ನೆಲೆ ಪುಸ್ತಕದ ಮೂರನೇ ಮುದ್ರಣವನ್ನು ಸಂಸ್ಕೃತ ವಿದ್ವಾಂಸ ಎಚ್ ವಿ ನಾಗರಾಜರಾವ್ ಲೋಕಾರ್ಪಣಿಸಿದರು. ಮೈಸೂರಿನ ಕುವೆಂಪು ನಗರದಲ್ಲಿರುವ ವೀಣೆ ರೇವಣ್ಣ ಭವನದಲ್ಲಿ ಹರಿವು ಬುಕ್ಸ್ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಟಿ ಆರ್ ಅನಂತರಾಮು ಸಂಪಾದಿತ ಕೃತಿ ಕರ್ನಾಟಕದಲ್ಲಿ ಶ್ವೇತಬ್ರಾಹ್ಮಣರು ನೆಲೆ ಹಿನ್ನೆಲೆ ಪುಸ್ತಕದ ಮೂರನೇ ಮುದ್ರಣವನ್ನು ಸಂಸ್ಕೃತ ವಿದ್ವಾಂಸ ಎಚ್ ವಿ ನಾಗರಾಜ ರಾವ್ ಲೋಕಾರ್ಪಣೆಗೊಳಿಸಿದರು. ನಂತರ ಮಾತನಾಡಿದ ಅವರು, ಜ್ಞಾನದ ರಕ್ಷಣೆ ನೀಡುವಂತಹ ಬ್ರಾಹ್ಮಣ ಇತರ ಮಾನವ ಸಮುದಾಯಕ್ಕೆ ಹೇಗೆ ಬದುಕಬೇಕು ಎಂದು ಮಾರ್ಗ ತೋರಿಸುವ ಕೆಲಸ ಅನಂತದಾಗಿತ್ತು. ದೇಶದ ಸಂಸ್ಕೃತಿಯ ಹೆಚ್ಚುಗಾರಿಕೆಗೆ ಬ್ರಾಹ್ಮಣರ ಕೊಡುಗೆ ಅಪಾರ. ಇಲ್ಲಿನ ಆಡಳಿತ ನಿರ್ವಹಣೆಯಲ್ಲಿಯೂ ಬ್ರಾಹ್ಮಣರ ಸಹಕಾರವೇ ಪ್ರಧಾನವಾಗಿತ್ತು ಎಂದರು. ಇತಿಹಾಸದಲ್ಲಿ ಕನ್ನಡದ ಶ್ರೇಷ್ಠ ಲೇಖಕರಲ್ಲಿ ಬ್ರಾಹ್ಮಣರೇ ಆಗಿದ್ದರು. ಅದಕ್ಕೆ ಪಂಪ ದೊಡ್ಡ ಉದಾಹರಣೆ. ಜೈನ ಮತ್ತು ಬೌದ್ಧದಲ್ಲಿ ಅನೇಕ ವಿದ್ವಾಂಸರು ಬ್ರಾಹ್ಮಣರಿಂದ ಪರಿವರ್ತರಾದವರು. ಬ್ರಾಹ್ಮಣರು ತಮ್ಮ ಬಗ್ಗೆ ಅಭಿಮಾನವನ್ನು ಹೊಂದಬೇಕು. ವಿದ್ಯೆ ಎಂಬುದು ಹಣದ ಮೂಲ ಎಂದು ಆದ್ಯತೆ ನೀಡದೆ ವಿದ್ಯೆಯನ್ನು ಉಳಿಸಬೇಕು ಎಂಬ ಉದ್ದೇಶದಿಂದ ಕಾರ್ಯಪ್ರವೃತ್ತರಾಗಬೇಕು ಎಂದು ತಿಳಿಸಿದರು. ಈ ಪುಸ್ತಕದಲ್ಲಿ ಪುಸ್ತಕದಲ್ಲಿ ಪ್ರತಿಯೊಬ್ಬ ಅಂಶವನ್ನು ಪರಿಶೀಲಿಸಿ ಐತಿಹಾಸಿಕ ದಾಖಲೆಗಳಾದ ಶಾಸನ ಗ್ರಂಥಗಳನ್ನು ಆಧಾರವಾಗಿರಿಸಿ ರಚಿಸಲಾಗಿದೆ. ಇದು ಕೇವಲ ಸತ್ಪರ ಬಗ್ಗೆ ಮಾತ್ರವಲ್ಲ, ಇಡೀ ಬ್ರಾಹ್ಮಣ ಸಮುದಾಯದ ಇತಿಹಾಸ ತಿಳಿಸುತ್ತದೆ. ಸ್ಮಾರ್ತದಲ್ಲಿಯೂ ಅನೇಕ ಪಂಗಡಗಳಿದ್ದು ಅವುಗಳ ಹಿನ್ನೆಲೆಗಳು, ಅವು ಹೇಗೆ ರೂಪುಗೊಂಡವು, ಅಲ್ಲಿನ ವಿಶಿಷ್ಟ ಸಂಸ್ಕೃತಿಯನ್ನು ತಿಳಿಸುವಲ್ಲಿ ಈ ಪುಸ್ತಕ ಅಧ್ಯಯನ ಯೋಗ್ಯವಾಗಿ ಪ್ರಸ್ತುತಗೊಂಡಿವೆ ಎಂದರು. ಸಂಪಾದಕ ಬಿ ಆರ್ ಅನಂತರಾವ್ ಮಾತನಾಡಿ, ಸತ್ಕಾರದಲ್ಲಿನ ಇಪ್ಪತ್ತೊಂಬತ್ತು ಪಂಗಡಗಳ ಮಾಹಿತಿಗಳನ್ನು ಈ ಪುಸ್ ಪರಿಷ್ಕೃತ ಪುಸ್ತಕದಲ್ಲಿ ನೀಡಲಾಗಿದೆ. ಸ್ವತಃವೆಂಬ ಒಂದು ಎಲೆಯಲ್ಲಿ ಎಲ್ಲ ಪಂಗಡಗಳ ಮಾಹಿತಿಯನ್ನು ಬಂಧಿಸಿ ತೆರೆಯಲಾಗಿದೆ. ಹೊಸತಾಗಿ ಪಂಚಗ್ರಾಮ ಬ್ರಾಹ್ಮಣರ ಬಗ್ಗೆ ಸೇರ್ಪಡೆಯಾಗಿರುವ ವಿಶೇಷ ಎಂದು ವಿದ್ವಾಂಸ ಟಿ. ವಿ. ವೆಂಕಟಶಾಸ್ತ್ರಿ, ಸಂಶೋಧಕ ಎಸ್. ಎನ್. ತಾರಾನಾಥ ಉಪಸ್ಥಿತರಿದ್ದರು. ಮೈಸೂರಿನ ಟೌನ್ ಹಾಲ್ನಲ್ಲಿ ಶ್ರೀನಿವಾಸ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ರಾಕೇಶ್ ಸಿದ್ದರಾಮಯ್ಯ ಅವರ ಎಪ್ಪತ್ತೇಳನೇ ಹುಟ್ಟುಹಬ್ಬ ಅಂಗವಾಗಿ ಪೌರಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಹತ್ತು ಸಾವಿರ ಬಟ್ಟೆ ಬ್ಯಾಗ್ ವಿತರಿಸಲಾಯಿತು. ಈ ವೇಳೆ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಮಾಜಿ ಅಧ್ಯಕ್ಷ ಸುಬ್ರಹ್ಮಣ್ಯ ಮಾತನಾಡಿ, ರಾಕೇಶ್ ಸಿದ್ದರಾಮಯ್ಯ ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಜನಸೇವೆಯ ಮೂಲಕ ಯುವಕರ ಸ್ಫೂರ್ತಿಯಾಗಿ ರಾಜ್ಯದ ವಿವಿಧೆಡೆ ಲಕ್ಷಾಂತರ ಅಭಿಮಾನಿಗಳನ್ನು ಹೊಂದಿದ್ದರು ಎಂದರು. ದೈಹಿಕವಾಗಿ ನಮ್ಮ ಕಣ್ಮುಂದೆ ಇಲ್ಲದಿದ್ದರೂ ನಮ್ಮೆಲ್ಲರ ಹೃದಯದಲ್ಲಿ ಅಚ್ಚಳಿಯದಿದ್ದಾರೆ. ಅವರ ಸ್ಮರಣೆಯಲ್ಲಿ ಪ್ರತಿ ವರ್ಷ ಸಾಮಾಜಿಕ ಸೇವಾ ಕಾರ್ಯಗಳ ಮೂಲಕ ಸ್ಮರಿಸುತ್ತಿರುವುದು ಶ್ಲಾಘನೀಯ ಎಂದರು. ಆಸ್ಪತ್ರೆ ವ್ಯವಸ್ಥಾಪಕ ವೆಂಕಟೇಶ್ ನಜೀರಾಬಾದ್, ನಟರಾಜ್ ಬೀರಿಹುಂಡಿ, ಬಸವಣ್ಣ, ಆರೀಫ್, ಪ್ರಭು, ಹರೀಶ್, ಬಸವಣ್ಣ, ಮಹದೇವ್, ಲೋಕೇಶ್, ಉದಯ್, ದಕ್ಷಿಣಾಮೂರ್ತಿ ಇದ್ದರು.